ಶ್ರೀ ಧರ್ಮಸ್ಥಳ ಧರ್ಮರಕ್ಷಣಾ ವೇದಿಕೆಯಿಂದ bantwala ದಲ್ಲಿ ಆಗಸ್ಟ್ ಇಪ್ಪತ್ತರಂದು ಜನಾಗ್ರಹ ಸಭೆ bantwala ದ ಸ್ಪರ್ಶಕಲಾ ಮಂದಿರದಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ನಡೆಯಲಿದೆ. ಧರ್ಮಸ್ಥಳ ಕ್ಷೇತ್ರ ಕುರಿತು ವ್ಯವಸ್ಥಿತವಾದ ಅಪಪ್ರಚಾರ, ಧರ್ಮಾಧಿಕಾರಿಗಳ ತೇಜೋವಧೆಯಂಥ ಘಟನೆಗಳು ನಾನಾ ರೀತಿಯಲ್ಲಿ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಭಕ್ತರಾದ ನಮಗೆ ಘಾಸಿಯಾಗಿದ್ದು, ಈ ಹಿನ್ನೆಲೆಯಲ್ಲಿ ಈ ಸಭೆ ನಡೆಯಲಿದೆ ಎಂದು ಮಾಜಿ ಶಾಸಕ ಎ ರುಕ್ಮಯ್ಯ ಪೂಜಾರಿ ಸಹಿತ ನಾನಾ ಮುಖಂಡರು bantwala ಸ್ಪರ್ಶಕಲಾ ಮಂದಿರದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಸೋಮವಾರ ತಿಳಿಸಿದರು.
ನಾವೆಲ್ಲ ಸಹೃದಯಿ ಬಂಧುಗಳು ಇಂತಹ ಒಂದು ಅನ್ಯಾಯಕ್ಕೆ ನಾವು ವಿರೋಧವನ್ನು ವ್ಯಕ್ತಪಡಿಸಿ, ನಮ್ಮ ಏನು ಸರ್ಕಾರ ಇದೆ ಅಥವಾ ಏನು ಆಡಳಿತ ವ್ಯವಸ್ಥೆ ಇದೆ, ಇವರಿಗೆ ಈ ಎಲ್ಲ ವಿಚಾರಗಳಿಗೆ ನಮ್ಮ ವಿರೋಧವನ್ನು ವ್ಯಕ್ತಪಡಿಸುವುದು ಒಂದು ಸಜ್ಜನ ನಾಗರಿಕರಾದ ಅವರಂತಹ ಕರ್ತವ್ಯ.
S I S I T ಮೂಲಕ ತನಿಖೆ ಮಾಡುವಂಥದ್ದು ಸರ್ಕಾರ ತೀರ್ಮಾನ ಮಾಡಿದೆ. ತನಿಖೆ ಪ್ರಾರಂಭ ಆಗಿದೆ. ಯಾವ ರೀತಿಯಲ್ಲಿ ಪ್ರಚಾರ ಮಾಡಿದ್ದಾರೆ ನಮ್ಮ ವಿರೋಧಿಗಳು, ಕ್ಷೇತ್ರದ ಪಾವಿತ್ರ್ಯಕ್ಕೆ ತೊಂದರೆ ಬರುವಂತಹ ವಿರೋಧಿಗಳು ಯಾವ ರೀತಿಯಲ್ಲಿ ಪ್ರಚಾರ ಮಾಡಿದರೆ ಮಾಡಿದ್ದಾರೆ ಮತ್ತು ಆ ಮೂಲಕ ಕ್ಷೇತ್ರದಲ್ಲಿ ಒಬ್ಬ ಅನಾಮಿಕ ವ್ಯಕ್ತಿ, ಯಾರಂತ ಇವತ್ತಿನವರೆಗೆ ಯಾರಂತ ಗೊತ್ತಿಲ್ಲ, ಅವನ ಒಂದು ಹೇಳಿಕೆಯ ಆಧಾರದ ಮೇಲೆ ಇವತ್ತು ಸುಮಾರು ಇಪ್ಪತ್ತು ಕಡೆಗಳಲ್ಲಿ ಹೂತಿಟ್ಟ ಜಾಗ ಅಂತ ಹೇಳಿಕೊಂಡಿರುವಂಥ ಜಾಗದಲ್ಲಿ ಹೂಳುವಂಥ ಕೆಲಸವನ್ನು ಮಾಡಿದ್ದಾರೆ. ಅಲ್ಲಿ ಮಣ್ಣು ತೆಗೆದು ಸುಮಾರು ಹದಿನೈದು ಫೀಟ್ ಅಗಲ, ಹದಿನೈದು ಫೀಟ್ ಆಳ, ಈ ರೀತಿ ಮಣ್ಣು ತೆಗೆಯುವಂಥ ಕೆಲಸ ಮಾಡಿದ್ದಾರೆ. ಆದರೆ ಸ್ವತಃ ಯಾರು ತಾನು ಹೂಳಿಟ್ಟು ಹೂತಿದ್ದೇನೆ ಅಂತ ಹೇಳುವಂಥ ವ್ಯಕ್ತಿಯೇ ತೋರಿಸಿದ ಜಾಗದಲ್ಲಿ ಇವತ್ತು ಮಣ್ಣುಗಳನ್ನು ತೆಗೆಯುವಂಥದ್ದು. ಆದರೆ ಇವತ್ತು ಒಂದೇ ಒಂದು ಕಡೆಯಲ್ಲಿ ಕೂಡ ಅದಕ್ಕೆ ಪೂರಕವಾದಂಥ ಅಥವಾ ಸಾಕ್ಷ್ಯ ಇರುವಂಥ ಅಸ್ಥಿಪಂಜರಗಳು ಇವತ್ತು ಯಾವ ಗುಂಡಿಯಲ್ಲಿ ಹೊಂಡ ಹೊಂಡದಲ್ಲಿ ಕೂಡ ನಾವು ಕಾಣಸಿಗಲಿಲ್ಲ. ಇದರಲ್ಲಿ ನಮಗೆ ಕಾಣ್ತದೆ, ಬಹುಶಃ ಇವನ ಇವನ ಹಿಂದೆ ಯಾರು ಜಾಗವನ್ನು ತೋರಿಸಿದ್ದಾರೆ ಅವನ ಹಿಂದೆ ಒಂದು ವ್ಯವಸ್ಥಿತವಾದ ಪಿತೂರಿ ನಡೀತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ನಮಗೆ ಭಾರಿ ಸಂಶಯ ಬರುವುದು ಅಂತ ಹೇಳಿದರೆ, ಆ ವ್ಯಕ್ತಿ ಬೆಳಿಗ್ಗೆ ಬಂದು ಸಂಜೆ ಹೋಗ್ತಾನೆ. ಒಬ್ಬ ಈ ರೀತಿಯ ಒಂದು ಗೊಂದಲ ಇರುವಂಥ ಒಂದು ಕಾರ್ಯಕ್ರಮದಲ್ಲಿ ಒಬ್ಬ ವ್ಯಕ್ತಿ ಈ ರೀತಿ ಬರುವಂಥದ್ದು ಹೋಗುವಂಥದ್ದು, ಇದರ ಬಗ್ಗೆ ಇಲಾಖೆಯವರು ಸರಿಯಾದ ಗಮನ ಕೊಡದೇ ಇರುವಂಥದ್ದು, ಅವನು ಎಲ್ಲಿಗೆ ಹೋಗ್ತಾನೆ, ಏನು ಮಾಡ್ತಾ ಇದ್ದಾನೆ, ಯಾರೊಟ್ಟಿಗೆ ಸೇರ್ತಾ ಇದ್ದಾನೆ, ಇದರ ಬಗ್ಗೆ ಯಾವುದೂ ಕೂಡ ತೀರ್ಮಾನ ಇಲ್ಲದೆ ಅವನ ಅವನಷ್ಟಕ್ಕೆ ಬಿಟ್ಟಿರುವಂಥದ್ದು ಕೂಡ ನಮಗೆ ಎಲ್ಲ ದೃಷ್ಟಿಯಿಂದ ಸಂಶಯ ಬರುವಂಥದ್ದು ಕಾಣ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ಇಡೀ ಕ್ಷೇತ್ರದ ಭಕ್ತಾದಿಗಳು, ಅಭಿಮಾನಿಗಳು, ವೀರೇಂದ್ರ ಹೆಗ್ಗಡೆಯವರ ಅಭಿಮಾನಿಗಳು ಸೇರಿಕೊಂಡು ಇವತ್ತು bantwala ತಾಲೂಕು.